ನಮಸ್ಕಾರ ಸ್ನೇಹಿತರೆ, MAHACHANDRA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರಿ ರಾಜ್ಯ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಸರ್ಕಾರ ಇದೇ ಅಕ್ಟೋಬರ್ ಒಂದರಿಂದ ಜಾರಿಗೆ ತರ್ತಾ ಇರ್ತಕ್ಕಂಥದ್ದು ಅಧಿಸೂಚನೆಯನ್ನು ಹೊರಡಿಸಿದೆ. ಸೊ ಇದೆಲ್ಲ ಇದರ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಬಗ್ಗೆ ಅದರಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಪ್ರಮುಖ ಅಂಶಗಳನ್ನು ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಎಲ್ಲ ಸರ್ಕಾರಿ ನೌಕರರು ತಿಳ್ಕೋಬೇಕಾದಂತಹ ಬಹಳ ಮುಖ್ಯವಾದ ಅಂಶಗಳನ್ನು ಮಾತ್ರ ಇಲ್ಲಿ ಮೆನ್ಷನ್ ಮಾಡಿ ತಿಳಿಸಿದ್ದಾರೆ. ಸೊ ಹಾಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಗಳಿಗೆ ಈ ಸುತ್ತೋಲೆಯನ್ನು ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ಅವರೆಲ್ಲ ಪತ್ರಿಕೆಯಲ್ಲಿ ಈ ಅಂಶಗಳನ್ನು ಹೊರಡಿಸ್ಬೇಕು ಅನ್ನೋ ಕಾರಣಕ್ಕೆ ಸೊ ಯಾವ ಯಾವ ಮುಖ್ಯ ಅಂಶಗಳನ್ನು ಈ ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಕೂಡ ಇದನ್ನು ತಿಳ್ಕೊಬೇಕಾದಂಥ ಭಾಳ ಮುಖ್ಯವಾದ ಮಾಹಿತಿ ಇದರಲ್ಲಿದೆ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಈ ಸುತ್ತೋಲೆಯಲ್ಲಿ ಏನು ಅಂಶ ಇದೆ ಅಂತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಗಳನ್ನು ಒದಗಿಸಲು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೊಳಿಸಿ ಸರ್ಕಾರ ಆದೇಶವನ್ನು ಹೊರಡಿಸುವುದು ತಮಗೆಲ್ಲ ತಿಳಿದಿದೆ. ಈ ಸಂಬಂಧವಾಗಿ ತಮ್ಮ ಜಿಲ್ಲಾ ಶಾಖೆಯಿಂದ ಈ ಕೆಳಕಂಡ ಅಂಶಗಳನ್ನು ಉಲ್ಲೇಖಿಸಿ ಪತ್ರಿಕಾ ಹೇಳಿಕೆಯನ್ನು ನೀಡಲು ಸೂಚಿಸಿದೆ. ಸೊ ಯಾವ ಯಾವ ಅಂಶಗಳು ಇಲ್ಲಿ ಭಾಳ ಮುಖ್ಯವಾಗಿದೆ ಅಂತಂದರೆ, ಮೊದಲನೇದಾಗಿ ನೋಡಿ, ಪತಿ ಪತ್ನಿ ಇಬ್ಬರೂ ಸರ್ಕಾರಿ ನೌಕರರಾಗಿದ್ದಲ್ಲಿ ಒಬ್ಬರು ಮಾತ್ರ ವೇತನದಲ್ಲಿ ವಂತಿಗೆಯನ್ನು ನೀಡುವುದು. ಆ ರಾಜ್ಯ ಸರ್ಕಾರದ ಅಧಿಕಾರಿ ಮತ್ತು ನೌಕರರ ತಂದೆ ತಾಯಿ ಪಿಂಚಣಿದಾರರಾಗಿದ್ದಲ್ಲಿ ಅವರ ಮಾಸಿಕ ಆದಾಯ ಮಿತಿಯನ್ನು ರು ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಗಳಿಗೆ ಹೆಚ್ಚಳವನ್ನು ಮಾಡಲಾಗಿದೆ. ಸೊ ಇಪ್ಪತ್ತೇಳು ಸಾವಿರದ ಒಳಗಡೆ ಇರಬೇಕು ಅವರ ತಂದೆ ತಾಯಿಯ ಪಿಂಚಣಿಗಳು, ಅಂಥವ್ರು ಮಾತ್ರ ಈ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ಗೆ ಒಳಪಡ್ತಾರೆ. ಸೊ ಇದು ಮಾಸಿಕ ಆಗಿರಬೇಕು ಸ್ನೇಹಿತರೆ, ವಾರ್ಷಿಕ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಮಾಸಿಕ ಆದಾಯದ ಮಿತಿ ಇಪ್ಪತ್ತೇಳು ಸಾವಿರದ ಒಳಗಡೆ ಇರಬೇಕು. ಸೊ ಹಾಗೆ ವಿವಾಹಿತ ಮಹಿಳಾ ನೌಕರರ ತಂದೆ ತಾಯಿಯು ಸಹ ಈ ಯೋಜನೆ ವ್ಯಾಪ್ತಿಗೆ ಒಳಪಡಲಿದ್ದಾರೆ. ಅಂದರೆ ಅವ್ರಿಗೂ ಕೂಡ ಅವರ ತಂದೆ ತಾಯಿ ಮಾಸಿಕ ವೇತನ ಅಂದರೆ ಮಿತಿ, ಆದಾಯ ಮಿತಿ ಇಪ್ಪತ್ತೇಳು ಸಾವಿರದ ಒಳಗಡೆ ಕೂಡ ಇರಬೇಕಾಗತ್ತೆ. ಹಾಗೆ ಮಾಸಿಕ ವಂತಿಗೆಯನ್ನು ನೀಡಲು ಇಚ್ಛಿಸದೇ ಇರುವ ನೌಕರರು ಲಿಖಿತವಾಗಿ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಸಂಬಂಧಿಸಿದ ಡಿ ಡಿ ಒಗಳಿಗೆ ನೀಡುವುದು. ಸೊ ಲಿಖಿತವಾಗಿ ಒಂದು ಪತ್ರವನ್ನು ಬರೆದು ನನ್ನ ಈ ಯೋಜನೆಗೆ ಸೇರೋದಿಲ್ಲ ಅಂತ ನೀವು ಬೇಕಿದ್ರೆ ತಿಳಿಸ್ಬೋದು. ಅದಕ್ಕೆ ಕೊನೆ ದಿನಾಂಕ ನೋಡಿ ಹದಿನೆಂಟನೇ ತಾರೀಕು. ಈ ಯೋಜನೆಯ ಸೌಲಭ್ಯವನ್ನು ಪಡೆಯಲು ರಾಜ್ಯ ಸರ್ಕಾರದ ಅಧಿಕಾರಿ ಮತ್ತು ನೌಕರರು ಪ್ರತಿ ತಿಂಗಳು ಸರ್ಕಾರ ನಿರ್ದಿಷ್ಟಪಡಿಸಿರುವ ವಂತಿಗೆಯನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನೇ ಮಾಹೆಯಿಂದ ನೀಡುವುದು.
ಸೊ ಇದೇ ಅಕ್ಟೋಬರ್ ಒಂದನೇ ತಾರೀಕಿಂದ ಈ ಯೋಜನೆ ಜಾರಿಗೆ ಬರ್ತಾ ಇದೆ. ಅದೇ ರೀತಿ ಅಕ್ಟೋಬರ್ ತಿಂಗಳ ನಿಮ್ಮ ವೇತನದಿಂದನೇ ಪ್ರತಿ ತಿಂಗಳ ವಂತಿಗೆ ಕಡ ಕಟ್ಟಾಗುತ್ತೆ. ಅಂದರೆ ಈ ಯೋಜನೆಗೆ ವಂತಿಗೆ ಕಟ್ಟಾಗೋದಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಐದು ಪಾಯಿಂಟ್ ಐದು ಲಕ್ಷ ಸರ್ಕಾರಿ ನೌಕರರು ಹಾಗೂ ಇಪ್ಪತ್ತೈದು ಲಕ್ಷ ಕುಟುಂಬ ಸದಸ್ಯರು ಈ ಯೋಜನೆಯ ಲಾಭವನ್ನು ಪಡೆಯಲಿದ್ದಾರೆ. ಈ ಯೋಜನೆಗೆ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿ ಮತ್ತು ನೌಕರರು ಎಚ್ ಆರ್ ಎಮ್ ಎಸ್ ಒಂದರಲ್ಲಿ ನೋಂದಣಿ ಮಾಡಿಕೊಳ್ಳಲು ಕ್ರಮವನ್ನು ವಹಿಸಬೇಕು ಅಂತ ಈಗ ಸಿ ಎಸ್ ಷಡಾಕ್ಷರಿ ಅವರು ಈ ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ. ಇವಿಷ್ಟು ಭಾಳ ಮುಖ್ಯವಾದಂಥ ಅಂಶಗಳು ಸ್ನೇಹಿತರೆ. ಯಾವ ಯಾವ ನೌಕರರು ಎಷ್ಟೆಷ್ಟು ವಂತಿಗೆಯನ್ನು ಕಟ್ಟಬೇಕು ಅಂತ ನಾನು ವೀಡಿಯೋನಲ್ಲಿ ನಿನ್ನೆ ಅಷ್ಟೇ ವೀಡಿಯೋನಲ್ಲಿ ಮಾಡಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ನಿಮಗೆ, ಆ ವಿಡಿಯೋನಲ್ಲಿ ನೋಡ್ಕೊಳ್ಳಿ. ಗ್ರೂಪ್ ಎನವರಿಗೆ ಒಂದು ಸಾವಿರ ಮತ್ತು ಗ್ರೂಪ್ ಬಿನವರಿಗೆ ಗ್ರೂಪ್ ಬಿ now group B ನೌಕರರಿಗೆ ಐನೂರು ರೂಪಾಯಿಗಳು ಹಾಗೂ ಗ್ರೂಪ್ ಸಿ ನೌಕರರಿಗೆ ಮುನ್ನೂರೈವತ್ತು ಹಾಗೂ ಡಿ ಗ್ರೂಪ್ನವರಿಗೆ ಇನ್ನೂರೈವತ್ತು ವಂತಿಗೆಯನ್ನು ಮಾಸಿಕಲ್ಲಿ ಕಟ್ ಮಾಡಲಾಗುತ್ತೆ. ಸೊ ಇದಿಷ್ಟು ಮುಖ್ಯವಾದ ಮಾಹಿತಿಗಳನ್ನು ನೀವು ಸೇವ್ ಮಾಡಿ ಇಟ್ಕೋಬೋದು ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.